మేడం స్టైల్ హెస్ట్ నీడ తాయి స్వీ సిక్స్టీ వయస్సు హో మనస్సు హుచ్చుకోడి హుచ్చుకోడి మనస్సు హార వయస్సు మాత మాతి నగూ మరుగే കവന നിന്ന കണ്ട കന്നടിയ കണ്ടരൂപ നഗര നന്ദോ ನಿನ್ನ ತುಂಡ ಹೂನಗೆ ಅಂತ ನಂದು ತುಂಡ ಹೂನಗೆ ಅನ್ನೋದು ನನಗೆ ಗೊತ್ತಿದೆ ಇತರ ರೊಮ್ಯಾಂಟಿಕ್ ಹಾಡುಗಳ ಸೋನೆ ಮಳೆ ಇದ್ರೆ ಮುಂಜಾವಿನಲ್ಲಿ ತುಂತುರಿನ ಸೋ ನಡುವೆ ಇನ್ನು ಸುಳುತ್ತಿತ್ತು ಸೋತ ಸುರಿತಿತ್ತು ಹಾಡುಗಳು ಸುಟ್ರೆ ಹಾಡುಗಳು ಸುಡಿ ಮಳೆ ಬೇಕು ಅಂದರೆ ಎಲ್ಲು ಹುಡುಕೀನಿ ನಾನು ಎಲ್ಲೂ ಹುಡುಕ್ಬೇಡ ಎಲ್ಲೋ ಗುಡುಕಿ ದೇವರ ಕಲ್ಲು ಮಣ್ಣುಗಳ ಗುಡಿಗೊಳಗೆ ಗುರುತಿ ಸದಾ ಗುರುತಿಸದೇನು ನಮ್ಮೊಳಗೆ ಸದಾ ಗುರುತಿಸದೇನು ನಮ್ಮೊಳಗೆ ನಾನು ಅಪರ್ಣ ಛಾಯಾ ಸುಮೀತಾ ಪ್ರೀತಿ ಸ್ನೇಹಗಳನ್ನ ಈ ಹಾಡುಗಳೊಟ್ಟಿಗೆ ಹೀಗೆ ಗುರುತಿಸಿಕೊಂಡಿದ್ದೀನಿ ಎಂಥ ರಸಗಳಿಗೆ ಗಳಿಗೆ ಅಲ್ವಾ ಮಸ್ತ್ ಮಜಾ ಮಾಡಿ